ತಾಕತ್ತಿದ್ರೆ ಅರೆಸ್ಟ್ ಮಾಡಿ ತನಿಖೆ
ಕರ್ನಾಟಕದ ಪ್ರಮುಖ
ಅಷ್ಟೇ ಅಷ್ಟೇ
ಮಾಡ್ಕೊಳ್ಳಿ ಅಂತ ಅಲ್ವಾ?
ದಿನಪತ್ರಿಕೆ ಹಿಂದೆ ಈ ಸರ್ಕಾರ ಇದ್ದಾಗ ಪ್ರಮುಖ ದಿನಪತ್ರಿಕೆ ಮುಖಪುಟದಲ್ಲಿ ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ನಿಗದಿ ಮಾಡಿದ್ದಾರೆ, ಯಾವ್ಯಾವ ಸರ್ಕಲ್ಗಳಿಗೆ, ಯಾವ್ಯಾವ ಏರಿಯಾಗಳಿಗೆ ಅಂತ ಅಂದ್ಬಿಟ್ಟು ದೊಡ್ಡ ಒಂದು ಸುದ್ದಿಯೇ ಬಂದಿತ್ತು. ಅದನ್ನ ಆ ಭಾಗ್ಯ ಕೊಟ್ಟವ್ರು ಯಾರು?
40% ಅಂತ ಅವ್ರ ಮೇಲೆ ಆರೋಪ ಬಂದ್ರೆ ನಿಮ್ಮಲ್ಲಿ 60% ಅಂತ ಆರೋಪ ಬಂದಿದೆ.
ಆ ಭಾಗ್ಯ ಕೊಟ್ಟವ್ರು ಯಾರು? ಅದನ್ನ ನೆನೆಸ್ಕೋಬೇಕು ಫಸ್ಟು.
ಬಿಡಿ ಸರ್, ಬಿಡಿ ಸರ್,
ಸರ್.
ಪ್ರಮುಖ ದಿನಪತ್ರಿಕೆಯಲ್ಲಿ,
ಬಿಡಿ ಸರ್, ಕೇಳಿ ಇಲ್ಲಿ, ಕೇಳಿ
ಕುಮಾರ್ ಅವರೇ ಕೇಳಿಸ್ಕೊಳ್ಳಿ
ಕರ್ನಾಟಕದ ಪ್ರಮುಖ ದಿನಪತ್ರಿಕೆಯಲ್ಲಿ ಮುಖಪುಟದಲ್ಲಿ ಯಾವ್ಯಾವ
ಇಲ್ಲಿ. ಆಯ್ತು ಆಯ್ತು,
ಸರ್, ಇವತ್
ಸ್ಥಳಕ್ಕೆ ಯಾರ್ಯಾರು ಏನೇನು ಮಾಡ್ಕೊಂಡ್ ಬರ್ಬೇಕು ಅನ್ನೋದನ್ನ
ನೀವು ಬೇಕಾದಷ್ಟು ಸಲ ಹೆಡ್ಲೈನ್ಸ್ ಆಗಿದ್ದೀರಾ ಬಿಡಿ ಸರ್,
ಮೇಡಮ್ ಯಾವ
ಏನು
ಬೇಕಾದಷ್ಟು ಸಲ ನೀವು ಹೆಡ್ಲೈನ್ಸ್ ಆಗಿದ್ದೀರಿ ಬಿಡಿ ಸರ್,
ಸಾಧನೆಗೋಸ್ಕರ ಹೇಳ್ತಾ ಇದ್ರಿ?
ತಮ್ಮ
ಬಿಡಿ.
ಜನ ನಿಮಗೆ ಮೇಡಮ್, ಜನ ಅವ್ರಿಗೆ,
ಬೆನ್ನನ್ನು ಕೂಡ ತಿರುಗಿಸಿ ನೋಡ್ಕೋಬೇಕು.
ಓಕೆ,
ತಾವು ಮಾಡಿದ ಪಾಪದ ಕೆಲಸ ಮುಂದುವರೆದಿದೆ.
ಜನ ನಿಮ್ಗೆ ಹೇಳ್ತಾ ಇದ್ರಂತು, ಜನ ನಿಮ್ ಕುಮಾರ್ ಅವರೇ ಕೇಳಿಸ್ಕೊಳ್ಳಿ, ನೀವು ಮಾಡ್ತಾ ಇರೋದ್ರಿ ಪಾಪದ
ಅದು ತಾವು ಮಾಡಿದ ಪಾಪದ ಕೆಲಸ ಮುಂದುವರೆದಿದೆ. ಅಧಿಕಾರಿಗಳು ಅಲ್ಲೇ
ಒಂದ್ ಸೆಕೆಂಡ್.
ಕೆಲಸಗಳನ್ನ.
ಒಳ್ಳೆ ಕಥೆ
ರಿಪೋರ್ಟ್
ಯದುಕುಮಾರ್ ಅವರೇ,
ಆಯ್ತಲ್ಲ.
ಕಾರ್ಡ್ ಕೊಡು ಅಂತಂದ್ರೆ ರೇಟ್ ಕಾರ್ಡ್ ಕೊಡ್ತಾ ಇರೋರು ನೀವು.
ಯದುಕುಮಾರ್, ವೇಟ್.
ಅದಲ್ಲಿ ರಿಪೋರ್ಟ್ ಕಾರ್ಡ್ ಕೊಡೋದ್ರೆ ರೇಟ್ ಕಾರ್ಡ್ ಕೊಡ್ತಾ ಇರೋಂಥದ್ದು.
ನಾನಲ್ಲ ಅದನ್ನ ತಂದಿದ್ದು. ಆ ಸಿಸ್ಟಮ್ ಅನ್ನ ನನ್ನ ಸರ್ಕಾರ ಎಲ್ಲ ತಂದಿರೋದು.
ಯಾವ ಸಾಧನೆ ಮಾಡ್ತೀರಾ ಅಂತ ಅಂದ್ಬಿಟ್ಟದಲ್ಲಿ
ಈ ಯಾರು ತಂದಿದ್ದು ಅಂತ ಮುಖಪುಟದಲ್ಲಿ ಸುದ್ದಿ ಮಾಡಿದ್ರು, ಎರಡೆರಡು ಪೇಜು.
ಓಕೆ, ಕೇಳಿ ಆಯ್ತು. ಅವರು ಒಳ್ಳೊಳ್ಳೆ ಪೇಪರ್ಗಳ ಮುಖಪುಟದಲ್ಲಿ ಅವ್ರು ಬಂದಿದ್ದಾರೆ. ಅದು ನೀವು ಆರೋಪ ಮಾಡಿದ್ರಿ ಅಂತ ನಿಮ್ಮಲ್ಲಿರೋರೇ ನಿಮ್ಮಲ್ಲಿ ಆರೋಪ ಮಾಡ್ತಾ ಇದ್ರಲ್ಲ ಸರ್, ಎಷ್ಟು ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ, ಅದಕ್ಕೇನ್ ಹೇಳ್ತೀರಿ?
ನೋಡಿ, ಒಂದು ನಿಮಿಷ ಒಂದು
ವಸತಿ ಇಲಾಖೆಯಲ್ಲಿ ಏನಾಯ್ತ್ರಿ?
ಅದಕ್ಕೆ ಬೇಡ,
ನಿಮಿಷ ಒಂದು ನಿಮಿಷ
ವಸತಿ
ಬೇರೆಯವ್ರ ಮೇಲೆ ಬೆಟ್ ಮಾಡಿ
ಒಂದು ನಿಮಿಷ
ಇಲಾಖೆಯಲ್ಲಿ ಏನಾಯ್ತ್ರಿ? ಯಾರು ಆರೋಪ
ತೋರಿಸ್ಬೇಕಾದ್ರೆ ಕೇಳಿ ಇಲ್ಲಿ,
ಒಂದು ನಿಮಿಷ
ಮಾಡಿದಂಥದ್ದು?
ಕಾಮ್ ಡೌನ್.
ಯಾರು ಆರೋಪ ಮಾಡಿದ್ದದ್ದು?
ಒಂದು ನಿಮಿಷ.
ಸ್ವಪಕ್ಷೀಯರೇ ತಾನೆ, ಸ್ವಪಕ್ಷೀಯರೇ ಕೇಳ್ಬೇಕು.
ನೋಡಿ, ಒಂದ್ ನಿಮಿಷ, ಇವ್ರಿಗೆ ವಿಷಯ ಗೊತ್ತಿಲ್ಲ.
ನಿಮಗ್ ವಿಷಯ ಗೊತ್ತಿಲ್ಲ ರೇ, ಸುಳ್ಳು ಹೇಳ್ಕೊಂಡು ಕುತ್ಕೋಬಾರ್ದಲ್ಲಿ.
ಪಂಚಾಯತ್ ರಾಜ್ ವ್ಯವಸ್ಥೆ, ಒಂದ್ ನಿಮಿಷ ಇರಿ. ಪಂಚಾಯತ್ ರಾಜ್ ವ್ಯವಸ್ಥೆ ಬಂದ ಮೇಲೆ ಗ್ರಾಮ ಪಂಚಾಯತಿಗಳಿಗೆ, ಸ್ಥಳೀಯ ಸಂಸ್ಥೆಗಳಿಗೆ ಅಧಿಕಾರ ಕೊಡಬೇಕು ಅಂತೇಳಿ ಗ್ರಾಮ
ಇದು ಡೈವರ್ಸಿಫಿಕೇಶನ್ ಅಲ್ವಾ ಮೇಡಮ್? ಅದಲ್ಲಿ ನಾವು ಮಾತಾಡ್ದೆ
ವಿಚಾರ ಇಲ್ಲಿಂದ
ಪಂಚಾಯತ್ ನೋಡಿ
ಡೈವರ್ಸಿಫಿಕೇಶನ್ ಅಂತೀರಾ?
ತೆಗ್ದೆಲ್ಲರಿಗೂ ಹೇಳ್ಬೇಡಿ.
ನೋಡಿ ಪಂಚಾಯತ್
ಒಂದೊಂದೇ ಕೆಲ್ಸಕ್ಕೆ 17 ಕೋಟಿ
ಒಂದ್ ಸೆಕೆಂಡ್
ರಾಜ್ ವ್ಯವಸ್ಥೆಯಲ್ಲಿ
17 ಕೋಟಿ 2 ಬಿಲ್ ಅಂತಕ್ಕಂಥದ್ದು
ಕುಮಾರ್ ತಡೀರಿ, ವಿಷಯಾಂತರ ಮಾಡ್ಬೇಡಿ ನೀವು.
ಅಲ್ಲಿ ಗ್ರಾಮ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯವನ್ನ ಮಂತ್ರಿಗಳು ಅಪ್ಲೈ ಮಾಡೋದು ಬೇಡ ಅಂತ ಅನ್ನೋದಾದ್ರೆ ಏನದು?
ಕೇಳಿ ಇಲ್ಲಿ ನೋಡಿ, ತಪ್ಪಿದ್ರೆ, ಆರೋಪ ಇದ್ರೆ, ಎವಿಡೆನ್ಸ್ ಸ್ಟ್ರಾಂಗ್ ಆಗಿದ್ರೆ, ಒಂದ್ ಸೆಕೆಂಡ್ ಕೇಳಿಸ್ಕೊಳ್ಳಿ ಸರ್.
ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಬಂದಿದ್ದು ಮೇಡಮ್.
ಇಲ್ಲಿ ಇಷ್ಟೊಂದಂಕ ಮಾತಾಡಕ್ ಬಿಟ್ಟಿದ್ದೀನಿ, ವಿಚಾರ ವಿಷಯಾಂತರ ಮಾಡ್ಬೇಡಿ ನೀವು.
ವಸತಿ ಇಲಾಖೆ ಬಗ್ಗೆ ಮಾತಾಡಿದ್ರು ಇವರು. ನೋಡಿ, ವಸತಿ ಇಲಾಖೆ ಬಗ್ಗೆ ಅವ್ರು
ವಿಷಯಾಂತರ ಮಾಡ್ತಾ ಇರೋದು ಮೇಡಮ್.
ಕೇಳಿಸ್ಕೊಳ್ರಿ ಇಲ್ಲಿ,
ಮಾತಾಡಿದ್ದು.
ಅದಲ್ಲಿ
ಕೇಳಿಸ್ಕೊಳ್ರಿ ಇಲ್ಲಿ. ಇಷ್ಟೊಂದಂಕ ಮಾತಾಡಕ್ ಬಿಟ್ಟಿದ್ದೀನಿ ನಾನು.
ಹೇಳಿ ಹೇಳಿ.
ಮುಖವಾಣಿ ಹಂಗೆ ಹಂಗೆ ಅನ್ಬೇಡಿ. 40% ಆರೋಪ ಮಾಡಿದ್ ನೀವು, ನಿಮ್ಮಲ್ಲಿರುವಂತವ್ರೆ ಭ್ರಷ್ಟಾಚಾರ ಕುಣಿತಾ ಇದೆ ಅಂತ ನಿಮ್ ಇಲಾಖೆ ಅವರೇ ಹೇಳ್ತಾ ಇದ್ದಾರೆ.
ಒಂದು ನಿಮಿಷ, ತನಿಖಾ
ವೇಟ್, ಅವ್ರೇನ್ ಹೇಳ್ತಾ ಇದ್ದಾರೆ ಈಗ? ಬಸವರಾಜ್, ಭೈರತಿ ಬಸವರಾಜ್ ವಿಚಾರದಲ್ಲಿ ಕೇಳಿಸ್ಕೊಳ್ರಿ ಇಲ್ಲಿ, ಕೇಳಿಸ್ಕೊಳ್ರಿ ಇಲ್ಲಿ.
ವರದಿಯನ್ನ ನಾಗಮೋಹನ್ ದಾಸ್ ಅವರು ಈಗಾಗಲೇ ನೀಡಿದ್ದಾರೆ. ಅದ್ರಲ್ಲಿ ಏನೇನಾಗಿತ್ತು ಅಂತ ಹೇಳಿ ಮೇಡಮ್.
ಭೈರತಿ ಬಸವರಾಜ್ ವಿಚಾರದಲ್ಲಿ ಏನ್ ಹೇಳ್ತಾ ಇದ್ದಾರೆ? ತಾಕತ್ತಿದ್ರೆ, ಸ್ಟ್ರಾಂಗ್ ಎವಿಡೆನ್ಸ್ ಸ್ಟ್ರಾಂಗ್ ಆಗಿದ್ರೆ ಹೋಗಿ ತನಿಖೆ ಮಾಡಿ ಅಂತ ಇದ್ದಾರೆ. ತನಿಖೆ ಮಾಡಿಸ್ಬೇಕಾಗಿರೋರು ಯಾರು?
ಮಾಡ್ತಾ ಇದ್ದಾರಲ್ಲ, ಎಲ್ಲಿ ವಿಫಲ ಆಗಿದ್ದಾರೆ ಹೇಳಿ?
ಕಾನೂನು ಯಾರ ಅಂಡರ್ ಅಲ್ಲಿರೋದು? ಎಲ್ ಮಾಡ್ತಾ ಇದ್ದಾರೆ?
ಎಲ್ಲಿ ವಿಫಲ ಆಗಿದ್ದಾರೆ?
ಮೂರ್ ಮೂರ್ ದಿನ ಬೇಕಾ?
ಎಲ್ಲಿ ವಿಫಲ ಆಗಿದ್ದಾರೆ? ಒಂದು ನಿಮಿಷ, ನೇರವಾಗಿ ಅವರು ಭಾಗಿಯಾಗಿದ್ದಾರಾ?
ಜನಸಾಮಾನ್ಯರಿಗೂ ಹಿಂಗೆ ಇರೋದಾ? ಹೇಳ್ಬಿಡಿ ನೀವು. ಕೇಳಿ ಇಲ್ಲಿ, ಕೇಳಿ ಸರ್ ಇಲ್ಲಿ.
ಒಂದು ನಿಮಿಷ, ನೇರ ತಲೆ ಮರೆಸ್ಕೊಂಡಿದ್ದಾರೆ ಅಂತ ಪೊಲೀಸರು ಇದ್ದಾರೆ.
ಈ ತರದ್ದು ಮರ್ಡರ್ ಕೇಸ್ಗಳಲ್ಲಿ A1, ಒಂದ್ ನಿಮಿಷ ನಾನು ಹೇಳದ್ ಕೇಳಿಸ್ಕೊಳ್ಳಿ ಇಲ್ಲಿ.
ಒಂದು ನಿಮಿಷ ಮೇಡಮ್, ಪೊಲೀಸರು ಹೇಳ್ತಾ ಇದ್ದಾರೆ ತಲೆ ಮರೆಸ್ಕೊಂಡಿದ್ದಾರೆ, ಜಾಮೀನು ಅರ್ಜಿ ಹಾಕೊಂಡಿದ್ದಾರೆ, ಮತ್ತೆ ತನಿಖೆ ಹಂತದಲ್ಲಿ ಈಗಾಗಲೇ ಕೆಲವ್ರನ್ನ Notice
ಹಾ, ಲಕ್ಷಾಂತರ ಜನರಿಂದ ಆಯ್ಕೆ ಆಗಿರೋ MLA.
serve ಮಾಡಿದ್ದಾರೆ ಸರ್ ಅಲ್ಲಿ
ಕೊಟ್ಟಿದ್ದಾರೆ, ಕೆಲವ್ರನ್ನ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ, ತನಿಖೆ ನಡೀತಿದೆ.
ಹಾ, ಹ್ಮ್ ಹ್ಮ್ ಹ್ಮ್
ಅದರ ಔಟ್ಪುಟ್ ಏನು ಬರುತ್ತೋ ಅದ್ರ ಮುಖಾಂತರ ಅದರ ಆಧಾರದ ಮೇಲೆ ಮೇಡಮ್ ಟೈಮ್ ಬೌಂಡ್ ಹಿಂಗೆ ಅಂತಾನೆ ಹೇಳೋಕ್ಕಾಗುತ್ತೆ.
ಹ್ಮ್ ಎಷ್ಟು ಕಾಲಕ್ಕೆ, ಎಷ್ಟು ದಿನಕ್ಕೆ?
ಈಗ ಸಾಹೇಬ್ರು ಹೇಳಿದ್ರು, ಅವರು ಇಲಾಖೆಯಲ್ಲಿ ಕೆಲಸ ಮಾಡಿರೋರು, ಯಾವ್ಯಾವ ಹಂತದಲ್ಲಿ ಯಾರ್ಯಾರು ಯಾವ್ಯಾವ ಹಂತದಲ್ಲಿ ಭಾಗಿಯಾಗಿದ್ದಾರೆ ಅದರ ಆಧಾರದ ಮೇಲೆ ಏನೇನು ಕ್ರಮ ಆಗಬೇಕೋ ಪೊಲೀಸ್ ಇಲಾಖೆ ಖಂಡಿತ ತೆಗೆದುಕೊಳ್ಳುತ್ತೆ.
ಹ್ಮ್ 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 ಹ್ಮ್
ಪ್ರಭಾವಿ ಅಂದ ತಕ್ಷಣ, ಶಾಸಕರು ಅಂದ ತಕ್ಷಣ ಅವ್ರು ಅರೆಸ್ಟ್ ಮಾಡ್ಬಿಡ್ಬೇಕು ಅಂತ ಏಕಾಏಕಿ ಹಾಗೆ ಮಾಡಿದ್ರೆ ಅಲ್ಲಿ ಅವ್ರದ್ದು ನಿರಪರಾಧಿಗಳಾಗಿದ್ದರೆ ಆಗೇನು ಮಾಡಬೇಕು?
ಹ್ಮ್ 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 ಅದೇ ಹೆದರ್ತಾ ಇದ್ದೀರಾ ಅಂತ ಕೇಳಿದೆ.
ಅಲ್ಲ, ಆಗೇನು ಮಾಡ್ಬೇಕು ನೀವು ಹೇಳಿ.
ಮೇಡಮ್, ಅದನ್ನು ಇವರೇ ಹೇಳ್ತಾರೆ,
ಅಲ್ಲ, ಅದಕ್ಕೆ ಹೆದರ್ತಾ ಇದ್ದೀರಾ ಅಂತ
ಒಂದು ನಿಮಿಷ,
ಇದನ್ನು ಇವರೇ ಹೇಳ್ತಾರೆ.
ಕೇಳಿದ್ದೆ.
ಹಾಗಿದ್ರೆ ಏನ್
ಅದಲ್ಲಿ
ನೀವು ಕಾಂಗ್ರೆಸ್ನವರು ಒಂದ್ ರೀತಿ
ಮಾಡ್ಬೇಕು ನೋಡಿ? ಎರಡನೇ ನೋಡಿ,
ಸ್ಪಷ್ಟವಾದ ನಿರ್ಧಾರ ತಗೊಳ್ರಿ.
ಒಂದ್ ರೀತಿ ಹೆಂಗಾಗಿದ್ರಿ ಗೊತ್ತಾ ನೀವು?
ಸ್ಪಷ್ಟವಾದ ನಿರ್ಧಾರ ತಗೊಳ್ಳಿ.
ಸ್ಪಷ್ಟವಾದ ನಿರ್ಧಾರ ಏನು ಅಂತಂದ್ರೆ
ಸ್ಪಷ್ಟವಾದ ನಿರ್ಧಾರ ತಗೊಳಕ್ಕಾಗಿಲ್ಲ ಅಂದ್ರೆ ಬಾಯಿ ಮುಚ್ಚಿ ಸುಮ್ಮನೆ ಇರಬೇಕು.
ಅತ್ತ ದರಿ ಇತ್ತ ಪುಲಿರಿ ಪರಿಸ್ಥಿತಿ.
ಯಾರೇ ಆಗಿರ್ಲಿ ಕಾನೂನಿಗಿಂತ ದೊಡ್ಡವರಲ್ಲ ಅವರು. ಈ ತರ ಕೃತ್ಯಗಳಲ್ಲಿ ಭಾಗಿಯಾದವ್ರನ್ನ ಕಡಾಖಂಡಿತವಾಗಿ ಪೊಲೀಸ್ ಇಲಾಖೆ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಳ್ಳುತ್ತೆ.
ಹ್ಮ್ ಹ್ಮ್
ಅರೆಸ್ಟ್, ಅವ್ರು ತಪ್ಪಿತಸ್ಥರಾಗಿದ್ರೆ ಅರೆಸ್ಟ್ ಮಾಡೋದಕ್ಕೆ
ಮಾಲ್ಗತಿ ಸರ್, ಈಗ ಒಂದು
ನ್ಯಾಯವಾಗಿ ಕೆಲಸ ಮಾಡಿದವ್ರು
ಹಿಂದೆ ಮುಂದೆ ನೋಡೋದಿಲ್ಲ,
ಇನ್ವೆಸ್ಟಿಗೇಷನ್ ನಡೀತಾ ಇರುತ್ತೆ.
ಕಮಿಷನರ್ನೇ
ವೇಟ್ ಯದುಕುಮಾರ್ ಅವರೇ,
ಹಿಂದೆ ಮುಂದೆ ನೋಡೋದಿಲ್ಲ,
ಸಸ್ಪೆಂಡ್ ಮಾಡ್ರಿ.
ವೇಟ್ ವೇಟ್ ವೇಟ್, ಓಕೆ ಓಕೆ, ಕೇಳಿ ಕೇಳಿ ಸರ್, ಒಂದು ಇನ್ವೆಸ್ಟಿಗೇಷನ್ ನಡೀತಾ ಇರುತ್ತೆ ಸರಿಯಾಗಿ, ಅದ್ ಎಲ್ಲಿ ಅಡ್ಡದಾರಿ ಹಿಡಿತಾ ಇದೆ ಅಂತ ನಮಗೆ ಅನುಮಾನ ಬರೋಕ್ ಶುರು ಆಗುತ್ತೆ.
ಅರೆಸ್ಟ್ ಮಾಡ್ತೇವೆ, ಹಿಂದೆ ಮುಂದೆ ನೋಡೋದಿಲ್ಲ, ಅರೆಸ್ಟ್ ಮಾಡ್ತೇವೆ.
ಇಲ್ಲ, ನಾವು ಈಗಿಷ್ಟು ಬೇಗ ತೀರ್ಮಾನ ಮಾಡಲಿಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ನೋಟಿಸ್ ಕೊಟ್ಟಿದ್ದಾರೆ, ಅವ್ರಿಗೆ ಕರೆಸಿ ವಿಚಾರ ಮಾಡ್ತಾರೆ, ಅವ್ರ ಸಾಕ್ಷಿದಾರನ್ನೆಲ್ಲ ಪರಿಶೀಲನೆ ಮಾಡ್ತಾರೆ, ಏನು ಡಾಕ್ಯುಮೆಂಟ್ಸ್ ವೆರಿಫೈ ಮಾಡ್ತಾರೆ.
ಹ್ಮ್ ಹ್ಮ್
ಆದರೆ ಇನ್ವಾಲ್ವ್ಮೆಂಟ್ ಕಂಡು ಬಂತಂದರೆ ಅವ್ರ ಪರವಾಗಿ ಪೂರಕವಾಗಿ ಯಾವುದಾದ್ರೂ ಸಾಕ್ಷ್ಯಾಧಾರಗಳು ಇದ್ದರೆ ಅವ್ರನ್ನೂ ಖಂಡಿತ ಅರೆಸ್ಟ್ ಮಾಡ್ತಾರೆ, ಏನು ಬಿಡೋದಿಲ್ಲ.
ಹ್ಮ್ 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 ಈ ಫೋಟೋಗಳನ್ನ ಎವಿಡೆನ್ಸ್ ಆಗಿ ಹೇಗೆ, ಎಷ್ಟು ಸ್ಟ್ರಾಂಗ್ ಎವಿಡೆನ್ಸ್ ಅಂತ ಕನ್ಸಿಡರ್ ಮಾಡ್ತೀರಾ ಸರ್?
ಅದಕ್ಕೇನಿದೆ 120B ಪ್ರಕಾರ. ಅಲ್ಲ, ಯಾರು ಐ ವಿಟ್ನೆಸ್ಗಳಿದ್ದಾರೆ ಅವರು ಅಥವಾ ಯಾರು ಆರೋಪಿಗಳಿದ್ದಾರೆ, ಆರೋಪಿ 27 ಎವಿಡೆನ್ಸ್ ಆ್ಯಕ್ಟ್ ಪ್ರಕಾರ ಹೇಳಿಕೆ ಕೊಡ್ತಾರೆ, ನಾವು ಇಂತಿಂಥವ್ರು ಕೂಡಿ ಮರ್ಡರ್ ಮಾಡಿದ್ದೇವೆ, ಕೊಲೆ ಮಾಡಿದ್ದೇವೆ, ಅದಕ್ಕೆ ಇಂಥವ್ರು ಚುತಾವಣೆ ಇತ್ತು,
ಇಂಥವ್ರ ಚುನಾವಣೆ ಪ್ರೇರಣೆ.
ಅವ್ರು ಹೇಳ್ತಾರೆ ವೇಟ್.
ಅವರು ಚುತಾವಣೆ ಇತ್ತು ಅಂತ ಇದ್ದಾಗೆ ಆ ಥರ ಹೇಳಿಕೆ ಕೊಟ್ಟರೆ ಖಂಡಿತ ಅವ್ರನ್ನ ಅರೆಸ್ಟ್ ಮಾಡ್ತಾರೆ.
ಬಿಡಿ ಸರ್, ಅವ್ರು ಹೇಳ್ತಾರೆ ಬಿಡಿ ಸರ್, ಅಲ್ಲಿ ಎಲ್ಲ ನೀವೇ ಹೇಳ್ಬಿಟ್ರೆ.
ಇಂಥವ್ರಂತ ಪರ್ಟಿಕ್ಯುಲರ್ ಆಗಿ ಹೆಸರು ಬರ್ಬೇಕು ಅವ್ರದ್ದು, ಬಂದಾಗ ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡ್ತಾರೆ.
ಹ್ಮ್ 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 ಅದೇ ಪ್ರಶ್ನೆ.
ಅದು ಬರದೇ ಇದ್ದರೆ ಏನೂ ಮಾಡ್ಲಿಕ್ಕಾಗಲ್ಲ. ಅವರು ಹೇಳಿಕೆ ಕೊಡದೇ ಇದ್ದರೆ
ಈಗ ಪ್ರಭಾವಿಗಳು ಜಾಸ್ತಿ ಹೊರಗಿದ್ದಷ್ಟು ಸಾಕ್ಷಿಗಳ ನಾಶ ತುಂಬಾ ಈಸಿ ಆಗುತ್ತೆ, ಅವರಿಗೆ ಕಂಫರ್ಟ್ ಝೋನ್ ಕೊಟ್ಟಂಗ ಆಗುತ್ತೆ.
ಹಾಗೆ ಮೇಡಮ್, ನೀವು ಹಿಂದೆ ಅನೇಕ ಕೇಸುಗಳು ನೋಡಿರಿ ನೀವು, ಉದಾಹರಣೆ ಇದಾವೆ, ಉದಾಹರಣೆ ಇದೆ.
ಅದೇ ಅದೇ ಹಾಗಾಗಿ ಕೇಳ್ತಾ ಇದ್ದೇನೆ.
ಇದು ಹಾಗೆ ಆಗ್ತದೆ.
ಹಳ್ಳ ಹಿಡಿಯುತ್ತೆ.
ಪ್ರಭಾವಿಗಳು ಎಲ್ಲಿ ಹೋದರೂ ಅವರಿಗೆ ಕಾನೂನು, ಕೋರ್ಟು, ಪೊಲೀಸರು ಭಾಳ 1% ಏನು ನಡೀದಿಲ್ಲ, 99% ನಡೀತದೆ.
ಹ್ಮ್ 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 ಹ್ಮ್
ಆದ್ರೆ 1% ಒಂಚೂರು ಎಲ್ಲೋ ಒಂದು ಕಾಣದ ಕೈ ಕೈವಾಡ ಇರ್ತದೆ
ಬಟ್ ನಮಗೆ ಪ್ರಶ್ನೆ ಬರತ್ ಸರ್, ಈಗ ಹೆಸರು ಮೆನ್ಷನ್ ಮಾಡಿ ಸಾಕ್ಷಿ ಸಿಕ್ಕಿಲ್ಲ ಅಂದ್ರೆ ಹೆಂಗೆ ಇದು?
ಮೇಡಮ್. ಈಗ ಏನಾಗಿದೆ, ತಾಯಿನ ಉಲ್ಟಾ ಹೊಡೆದಲ್ಲ, ಹೆಂಗೆ ಅರೆಸ್ಟ್ ಮಾಡ್ತಾರೆ ಪೊಲೀಸರು?
ಹಾ ಹಾ ಹಾ
ಅವ್ರ ಸಂಬಂಧಿಕರನ್ನೇ ಉಲ್ಟಾ ಹೊಡೆದಾಗೆ ಅಥವಾ ಅವನು ಕಂಪ್ಲೇಂಟ್ ಕೊಟ್ಟವನೇ ಉಲ್ಟಾ ಹೊಡೆದಿರ್ಬೇಕು.
ಹ್ಮ್ ಹ್ಮ್ ಓಕೆ.
ಈಗ ತನಿಖೆಯಲ್ಲಿ ಏನು ಹೇಳಿಕೆ ಕೊಟ್ಟಾನ ಮತ್ತೆ ಪುನಃ ಹೇಳಿಕೆ ತಗೋತೀವಿ ನಾವು.
ಹ್ಮ್ ಹ್ಮ್
ಅದು ಒಮ್ಮೆಲೆ FIR ಕೊಟ್ಕೊಳ್ಳೇನೆ ಅದು ಅಲ್ಲಿಗೆ ತನಿಖೆ ಮುಗಿದಲ್ಲ, ಅವನು ಪುನಃ ಹೇಳಿಕೆ ತಗೋತೇವೆ.
ಹ್ಮ್ ಹ್ಮ್
ಪುನಃ ಹೇಳಿಕೆಯಲ್ಲಿ ಮತ್ತೆ ಅವನು ಉಲ್ಟಾ ಹೊಡೆದಿದ್ರೆ ಹೆಂಗೆ ಅರೆಸ್ಟ್ ಮಾಡ್ತೀರಿ?
ಹ್ಮ್ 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 ಹ್ಮ್
ಫಿರ್ಯಾದಿನೇ ಕೊಟ್ಟಂಥ ವ್ಯಕ್ತಿ ಅವನೇ ಉಲ್ಟಾ ಆದರೆ ಏನು ಮಾಡ್ಲಿಕ್ಕಾಗ್ತದೆ?
ಹ್ಮ್ ಹ್ಮ್ ಓಕೆ.
ಸೊ ಹೀಗಾಗಿ ಪ್ರಭಾವಿ ವ್ಯಕ್ತಿಗಳು ಅದನ್ನೆಲ್ಲ ಏನು ತಮಗೇನು ಅನುಕೂಲ ಇದೆ ಅದನ್ನೆಲ್ಲಾನು ಬಳಸ್ಕೋತಾರೆ.
ಹ್ಮ್ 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 ಓಕೆ
ಬಳಸ್ಕೊಂಡು ಪ್ರಭಾವ ಬೀರಿ ಅದನ್ನು ಉಲ್ಟಾ ಹೊಡೆಸ್ತಾರೆ.
ಓಕೆ.
ಈ ಮೇಲಿನ ಕಂಡು ಬರೋದಲ್ವಾ, ಹಿಂದೆ ಆ ತಾಯಿನೇ ಹೇಳ್ತಾ ಇದ್ದಳು, ಅವಳೇ ಡೈರೆಕ್ಟಾಗಿ ಇದು ಎಲ್ಲ ನನ್ನ ಮಗನಿಗೆ ಬಳಸ್ಕೊಂಡಿದ್ದಾರೆ ಅವ್ರ ವ್ಯವಹಾರದಲ್ಲಿ, ಬಳಸ್ಕೊಂಡು ಈ ಥರ ಉಲ್ಟಾ ಹೊಡೆದು ಈಗ ಈ ಥರ ಮಾಡಿದ್ದಾರೆ ಅಂತ ಮೊದಲೇ ಹೇಳಿದ್ದಾಳೆ.
ಹ್ಮ್ ಹ್ಮ್
ಈಗ ಅದನ್ನು ಉಲ್ಟಾ ಹೊಡೆದ್ರೆ ಅವ್ರಿಗೇನು ಸಂಬಂಧ ಇಲ್ಲ, ಮಂತ್ರಿಗಳು ನಾನು ಬೇರೆಯವರು ಒತ್ತಾಯಪೂರ್ವಕವಾಗಿ ಒತ್ತಾಯದಿಂದ ನಾನು ಆ ಥರ ಹೇಳಿಕೆ ಕೊಟ್ಟಿದ್ದೇನೆ ಅಂತ ಈಗ ಉಲ್ಟಾ ಹೊಡಿತಾಳೆ.
ಹ್ಮ್ ಹ್ಮ್ ಹ್ಮ್
ಹೀಗಿದ್ದಾಗ ಪೊಲೀಸರು ಅರೆಸ್ಟ್ ಮಾಡೋದು ಕಷ್ಟ ಆಗ್ತದೆ.
ಓಕೆ ಓಕೆ.
ಸೊ ಯಾರು ಸಂಬಂಧಿಕರು, ರಕ್ತ ಸಂಬಂಧಿಕರು ಯಾರು ಇರ್ತಾರೆ ಅವ್ರ ಹೇಳಿಕೆ ತನಿಖೆಯಲ್ಲಿ ಭಾಳ ಇಂಪಾರ್ಟೆಂಟ್ ಇರ್ತದೆ.
ಹ್ಮ್ Okay okay
so ಅವರೇ ಉಲ್ಟಾ ಹೊಡೆದ್ರೆ ಏನು ಮಾಡ್ಲಿಕ್ಕಾಗ್ತದೆ?
ಓಕೆ.
ಸೊ
ಲಾಯರ್ ಸರ್, ಇಂಥ ಪ್ರಕರಣಗಳಲ್ಲಿ ಬೇಲ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ಬಹಳ ಕುತೂಹಲ. ಅಂದ್ರೆ ನೋಟಿಸ್ ಹೋಗೋದಕ್ಕಿಂತ ಮುಂಚೆಯೇ ಭಯಪಟ್ಟು ಬೇಲಿಗೆ ಅರ್ಜಿ ಹಾಕಿರ್ತಾರೆ, ಇದು ಹೇಗೆ?
ಅಲ್ಲ, ಇದು ಏನಾಗುತ್ತೆ ಅಂದರೆ ಯಾರೇ ಪ್ರಭಾವಿಗಳಿರಲಿ ಅಥವಾ ಯಾರೇ ಇರಲಿ, ಈ ಥರದ ಒಂದು ನೋಟಿಸ್ ಕೊಟ್ಟಿರೋ ಉದ್ದೇಶ ಬಹುಶಃ ಇದು ಆಂಟಿಸಿಪೇಟರಿ ಬೇಲ್ ತಗೊಳ್ಳೋಕೆ ಅಂತ ಅದು ಮೇಲ್ನೋಟಕ್ಕೆ ಅನಿಸುತ್ತೆ.
ಹ್ಮ್ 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 ಹ್ಮ್
ಈ ಕೆಲವು ಸಂದರ್ಭಗಳು ಭವಿಷ್ಯದಲ್ಲಿ ಏನಾಗುತ್ತೆ ಅಂದರೆ, ಇದು ಹುಷಾರಿಲ್ಲ ಅಂತನೋ ಅಥವಾ ಇನ್ಯಾವುದೋ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಅಂತನೋ ಆ ಥರ ಏನೋ ಒಂದು ಕಾರಣ ಹೇಳ್ಕೊಂಡು ಬೇಲ್ಗೆ ಇದು ಕಾರಣ ಆಗುತ್ತೆ ಅಷ್ಟೇ.
ಹ್ಮ್ ಹ್ಮ್
ಬಟ್ ಇವ್ರು ಹೇಳ್ತಾ ಇದ್ರು, ಒಬ್ಬರು ಕಾನ್ಸ್ಪಿರಸಿ ಅಂತಾರೆ, ಒಬ್ಬರು ಷಡ್ಯಂತ್ರ ಇದು ಅಂತ ಹೇಳ್ತಾರೆ.
ಹ್ಮ್
ಇದು ಏನೋ ಕೆಲವೊಂದು ಪ್ರಭಾವವನ್ನು ಯೂಸ್ ಮಾಡಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಏನಾಗುತ್ತೆ ಅಂದರೆ ಪಾರದರ್ಶಕವಾಗಿ ಒಂದು ಇನ್ವೆಸ್ಟಿಗೇಷನ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಇವರೆಲ್ಲ ಸಾಹೇಬ್ರು ಹೇಳಿದ್ರು, ಪೊಲೀಸ್ ಸ್ಟೇಷನ್ಗಳ ಮಟ್ಟದಲ್ಲಿ ಈ ಥರ ಒಂದು ಹೈ ಪ್ರೊಫೈಲ್ಗಳಲ್ಲಿ ಇದು ತನಿಖೆ ಮಾಡ್ತಕ್ಕಂಥದ್ದು ಒಂದು ಸ್ವಲ್ಪ ಏನು ಕಡಿಮೆ ಆಗುತ್ತೆ, ಅಂದರೆ ವ್ಯಾಲ್ಯೂ ಕಡಿಮೆ ಆಗುತ್ತೆ ಅಂತ ಹೇಳಿ ಪ್ರಭಾವಕ್ಕೊಳಗಾಗಿರ್ಬೋದು ಅಥವಾ ಬೇರೆ ಏನೋ ಕಾರಣಕ್ಕಾಗಿ ಆಗಿರ್ಬೋದು.
ಹ್ಮ್ ಹ್ಮ್
ಸೊ ಅದರಿಂದ SIT ಅಂತ ಒಂದು ಸಂಸ್ಥೆಗೆ ಇದನ್ನು ವರ್ಗಾಯಿಸಿದರೆ ಇದು ಪಾರದರ್ಶಕವಾದಂಥ ತನಿಖೆಯನ್ನು ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಇಲ್ಲ ಅಂತಂದರೆ ಈ ಪ್ರಭಾವಕ್ಕೊಳಗಾಗಿರ್ಬೋದು ಅಥವಾ ಹಣಕಾಸಿನ ವಿಚಾರದಲ್ಲಿ ಅವರು ಪ್ರಭಾವಕ್ಕೊಳಗಾಗಿರ್ಬೋದು, ಹಾಸಿಗೆ ಬಿದ್ದು ಬೇರೆ ಕಾರಣದಿಂದ ಅದನ್ನು ತನಿಖೆ ಮಾಡುವಂಥದ್ರಲ್ಲಿ ಕೇಸನ್ನು ಒಂದು ಸ್ಟ್ರಾಂಗಾಗಿ ಅವರು ಇನ್ವೆಸ್ಟಿಗೇಷನ್ ಮಾಡಿ ಅದನ್ನು ತೀರ್ಪು ಏನೋ ಸ್ಟ್ರಾಂಗಾಗಿ ಮಾಡೋದಕ್ಕೆ ಸ್ವಲ್ಪ ವೀಕ್ ಆಗಬಹುದೇನೋ ಅಂತ ಅನಿಸ್ತದೆ.
ಓಕೆ. ಹ್ಮ್ ಓಕೆ.
ಮೇಡಮ್, ಕೊಲೆ ಪ್ರಕರಣದಲ್ಲಿ ಅಷ್ಟು ಈಜಿ ಅಲ್ಲ ಮುಚ್ಚಾಕ್ಲಿಕ್ಕೆ ಅಥವಾ ಬಿಡುಗಡೆ ಮಾಡಲಿಕ್ಕೆ.
ಹ್ಮ್ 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 ಹ್ಮ್
ಅವನಿಗೆ ಬಿಡುಗಡೆ, ಅವನಿಗೆ ಹೋಗಿ ನೀನು ಡ್ರಾಪ್ ಮಾಡ್ತೀವಿ ಹೋಗಂತ ಹೇಳಲಿಕ್ಕೆ ಅಷ್ಟು ಸರಳ ಇಲ್ಲ. ಯಾಕಂದರೆ ನಾವು ತನಿಖೆ ಮಾಡುವಾಗ ಏನಾದರೂ ನಾಳೆ ಸಾಕ್ಷ್ಯಾಧಾರಗಳು ಕೋರ್ಟ್ನಲ್ಲಿ ನಡೆಯುವಾಗ ಅವಾಗೇನಾದರೂ ಅವರು ಉಲ್ಟಾ ಹೊಡೆದ್ರೆ ಅಥವಾ ಅವನು ಇದ್ದ ಅಂತ ಏನಾದರೂ ಕೋರ್ಟ್ ಗಮನಕ್ಕೆ ಬಂತಂದರೆ, ಜಡ್ಜ್ ಗಮನಕ್ಕೆ ಬಂತಂದರೆ IO ಮೇಲೆ ಆ್ಯಕ್ಷನ್ ತೊಗೊಳ್ಬೇಕಂತ ಬರೀತಾರೆ ಜಜ್ಮೆಂಟ್ನಲ್ಲಿ.
ಹ್ಮ್ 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 ಹ್ಮ್
ಅಂಥವು ಸಾಕಷ್ಟು ನೋಡಿದೆ ನಾವು. ತನಿಖೆ ಮಾಡಬೇಕಾ ಅಷ್ಟು ಇಂಪಾರ್ಷಿಯಲ್ ಆಗಿ ತನಿಖೆ ಮಾಡಲೇಬೇಕಾಗ್ತದೆ ಕಾನೂನುಬದ್ಧವಾಗಿ.
ಓಕೆ ಓಕೆ.
ಯಾರ್ದೋ ಒತ್ತಾಯಕ್ಕೆ ಯಾರ್ದೋ ಇಲ್ಡಾಗಿ ಆರೋಪಿ ಇದ್ದವನಿಗೆ ಬಿಟ್ಟು ಮತ್ತೊಬ್ಬನಿಗೆ ಸೇರಿಸಿ ಅದೆಲ್ಲ ಮಾಡಲಿಕ್ಕೆ ಬಿಡೋದಿಲ್ಲ.
ಹ್ಮ್
ನೀವು ಬಿಡೋದಿಲ್ಲ. ಈ 3 ತಾಸು ಹಾಕ ಗುತ್ತಾ ಇರ್ತೀರಿ TV ಎಲ್ಲ ಹೆದರ್ತಾರೆ ಎಲ್ಲ ದೃಷ್ಟಿಯಿಂದನೂ.
ಹ್ಮ್ ಹ್ಮ್ ಹ್ಮ್
ಈಗ ಅಷ್ಟು ಸರಳ ಇಲ್ಲ ಕೇಸುಗಳನ್ನು ಮುಚ್ಚಾಕಿ. ನಮ್ಮ ಕಾಲಕ್ಕಿತ್ತು 80ರ ಕೆಳಗೆ, ಅವಾಗ ಯಾವ TV ಇಲ್ಲ, ಯಾವ ಮಾಧ್ಯಮ ಇರಲಿಲ್ಲ, ಏನೂ ಇರಲಿಲ್ಲ, ಏನು ಮಾಡಿದ್ರು ನಡೀತಿತ್ತು.
ಹಾಂ ಹಾಂ ಓಕೆ ಓಕೆ ಓಕೆ.
ಬಟ್ ಈಗ ಕಷ್ಟ ಇದೆ, ಮುಚ್ಚಾಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ತನಿಖೆ ಮಾಡಬೇಕಾದ್ರೆ ಬರೇ ಒಬ್ಬನೇ ಇನ್ಸ್ಪೆಕ್ಟರ್ ಮೇಲೆ, ACP ಮೇಲೆ ಬಿಡೋದಿಲ್ಲ.
ಹಾಂ ಹಾಂ
ಅಲ್ಲಿ DCP ಇರ್ತಾರೆ, ಪ್ರತಿಯೊಂದನ್ನು ಅಲ್ಲಿ ಒಬ್ಬ ಡೆಪ್ಟಿ ಡೈರೆಕ್ಟರ್ ಆಫ್ ಪ್ರಾಸಿಕ್ಯೂಷನ್ ಇರ್ತಾನೆ.
ಹಾಂ ಹಾಂ
ಅವನು ತನಿಖೆಯಲ್ಲಿ ಇದು ತಪ್ಪಾಗಿದೆ, ಈ ಥರ ತನಿಖೆ ಮಾಡೋಂಥ ಡೈರೆಕ್ಷನ್ ಕೊಡ್ತಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ನಾವು ಪ್ರತಿ ತಿಂಗಳ DCP ಇದ್ದವರು ನಾವು ಪ್ರತಿ ವಾರನೂ ಮೀಟಿಂಗ್ ಮಾಡಿ ಏನು ಬಂತು ತನಿಖೆ, ಎಲ್ಲಿಗೆ ಬಂತು ಅಂತ ನಾವು ವಿಚಾರಣೆ ಮಾಡ್ತಿರ್ತೇವೆ.
ಓಕೆ. ಹಾಂ ಹಾಂ ಹಾಂ
ಸೊ ಎಲ್ಲ ಆಫೀಸರ್ಸ್ ಗಮನಕ್ಕೆ ಬರ್ತದೆ ಅದು, ಇನ್ಕ್ಲೂಡಿಂಗ್ ಕಮಿಷನ್ ಗಮನಕ್ಕೂ ಬರ್ತದೆ ಈ ಥರ ಹೈ ಪ್ರೊಫೈಲ್ ಕೇಸ್ಗಳು.
ಓಕೆ. ಹಾಂ, ಅಷ್ಟೊಂದು ಸುಲಭ ಇಲ್ಲ ಹಾಗಾದ್ರೆ ಮುಚ್ಚಾಕಕ್ಕೆ ಅಂತ.
ಅಷ್ಟು ಸರಳ ಇಲ್ಲ.